I was dazzled. ಇನ್ನೂ ನನ್ನ ನಿರ್ಧಾರಕ್ಕೆ ಸಂಬಂಧಿಸಿದ್ಯಾವುದೂ ಬಾಕಿ ಉಳಿದಿಲ್ಲ ಅನ್ನಿಸತೊಡಗಿತ್ತು. ಆ ಕ್ಷಣದಲ್ಲಿ ನನಗೆ ಲ್ಯಾವಿ ಕೂಡ ನೆನಪಾಗಲಿಲ್ಲ, ಅಪ್ಪನ ಎಚ್ಚರಿಕೆ ಕೂಡ. ನಾನು ಸಂಪೂರ್ಣ ಶರಣಾಗತನಾಗಿದ್ದೆ. ಬಹುಬಲ ಧಾರಿಣೀಂ ನಮಾಮಿ ತಾರಿಣೀಂ ರಿಪುದಲ ವಾರಿಣೀಂ ಮಾತರಂ ವಂದೇ ಮಾತರಂ. ತುಂಬು ಶ್ರದ್ಧೆಯಿಂದ ಮಾಯಿನೋ ಗಾಂಧಿಯವರಿಗೆ ಸೆಲ್ಯೂಟ್ ಮಾಡಿದೆ. ಅಷ್ಟರಲ್ಲಿ ಕಾರ್ಲೋಸ್ ಮಾಥುರ್ ಕಾಣಿಸಿಕೊಂಡ. ಹೇಳಿಲ್ವಾ, ಹುಡುಗ ಒಪ್ಪಿಕೊಂಡೇ ತೀರ್ತಾನೆ ಎಂಬಂತಿತ್ತು ಆತನ ಮುಖಭಾವ. ಆನಂತರ ಒಂದೇ ಒಂದು ವಿದಾಯದ ಮಾತು ಆಡದೆ ಮಾಯಿನೋ ಗಾಂಧಿ ಮನೆಯೊಳಕ್ಕೆ ನಡೆದು ಹೋದರು. ನೀನು ಕಾರಿನಲ್ಲಿ ಕುಳಿತಿರು ಎಂಬಂತೆ ಸನ್ನೆ ಮಾಡಿ ಆಕೆಯ ಹಿಂದೆಯೇ ನಡೆದ ಮಾಥುರ್. ಎಲ್ಲ ಸರಿ, ಆದರೆ ನಾನು ಮಾಡಬೇಕಾದ ಕೆಲಸ ಆದರೂ ಏನು? ಕಾರಿನಲ್ಲಿ ಕುಳಿತು ಯೋಚನೆ ಮಾಡ್ತಾ ಇದ್ದೆ. ನನ್ನ ನಿರ್ಧಾರ ಹೇಳಿದ ತಕ್ಷಣ ನನಗೆ ಅದನ್ನು ತಿಳಿಸಲಾಗುತ್ತೆ. ಅತ್ಯಂತ ಮುಖ್ಯವಾದ ಕೆಲಸವಲ್ಲವಾಗಿದ್ದಿದ್ರೆ ಒಬ್ಬ ನಿವೃತ್ತ ಕರ್ನಲ್ನನ್ನ, ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಒಬ್ಬ ಸಾಮಾನ್ಯ ಅಧಿಕಾರಿಯನ್ನ ಹೀಗೆ ಕರೆಸಿ ಖುದ್ದಾಗಿ ಭೇಟಿಯಾಗ್ತಾ ಇರಲಿಲ್ಲ ಮಾಯಿನೋ ಗಾಂಧಿ. ಅಲ್ಲಿ ಭಾರತದ ಪ್ರಧಾನಿಯೂ ಇದ್ದರು. ಆದರೆ ಒಂದೇ ಒಂದು ಮಾತು ಆಡಿರಲಿಲ್ಲ. ಅದರರ್ಥ ಅವರು ಈ ನಿರ್ಧಾರಗಳಿಗೆ, ನಿಲುವಿಗೆ ಬದ್ಧರಲ್ಲ ಎಂದಲ್ಲ. ಬದ್ಧರಾಗಲಿ ಅಂತಲೇ ಕರೆಸಿದ್ದರು ಮಾಯಿನೋ ಗಾಂಧಿ. ಆದರೆ ನಿರ್ಧಾರ ಮಾತ್ರ ಆಕೆಯದ್ದೇ. ಇಂತಹ ನಿರ್ಧಾರಕ್ಕೆ ಬರಲು ನಿವೃತ್ತ ಜನರಲ್ ವೇದ್ ಪ್ರಕಾಶ್ ಮಲ್ಲಿಕ್ ಸಲಹೆ ಕೊಟ್ರ? ಅವರೀಗ ಮಾಯಿನೋ ಗಾಂಧಿ ಅವರ ಅಘೋಷಿತ ಸಲಹೆಗಾರರ? ಅಥವಾ ರಿಸರ್ಚ್ ವಿಂಗ್ನಲ್ಲಿ ಅವರು ಕೂಡ ಅಧಿಕಾರಿಯಾಗಿದ್ದಾರಾ? ಇವರನ್ನೆಲ್ಲ ಕಾರ್ಲೋಸ್ ಮಾಥುರ್ ಪ್ರತಿನಿಧಿಸುತ್ತಾನ? ಆತ ಸರ್ಕಾರದ ಪಾಲಿನ ಫ್ರಂಟ್ ಆಫೀಸ್. ಆದರೆ ಆತ ಕೂಡ ನಿಗೂಢನೆ. ಕಾರ್ಲೋಸ್ ಮಾಥುರ್ನ ಹೆಸರು ಪತ್ರಿಕೆಗಳವರೆಗಿರಲಿ, ಸೈನ್ಯದಲ್ಲೇ ಅನೇಕರಿಗೆ ಗೊತ್ತಿಲ್ಲ. ಇಷ್ಟಕ್ಕೂ ಆತನ ನಿಜವಾದ ಹೆಸರಾದರೂ ಏನೋ? ದೊಡ್ಡದೊಂದು ಸಂಭ್ರಮ, ಸಂತೋಷ, ಎಕ್ಸೈಟ್ಮೆಂಟ್ ಮತ್ತು ಸಾವಿರ ಪ್ರಶ್ನೆಗಳ ಗೊಂದಲದ ಗೂಡಾಗಿ ಕಾರಿನಲ್ಲಿ ಕುಳಿತಿದ್ದೆ. ನಾನು ಮಾಯಿನೋ ಗಾಂಧಿಯವರನ್ನ ಹೀಗೆ ಖಾಸಗಿಯಾಗಿ ಭೇಟಿಯಾಗಿದ್ದೆ. ಅವರು ಸೇಬು ಹಚ್ಚಿಕೊಟ್ಟರು, ತಾವೇ ಕಪ್ಪಿಗೆ ಕಾಫಿ ಹಾಕಿಕೊಟ್ಟರು, ಸ್ವಂತ ಮಗನೇನೋ ಎಂಬಂತೆ ಹೆಗಲ ಮೇಲೆ ಕೈಯಿಟ್ಟು ಮಾತನಾಡಿಸಿದರು ಅಂತ ಯಾರಿಗಾದರೂ ಹೇಳಿದ್ರೆ ನಂಬ್ತಾರಾ? No way. ಆದರೆ ಅಪ್ಪ ನಂಬುತ್ತಾನೆ.
ಅಂಡ್ ರವೀಂದ್ರ, ಈ ವಿಷಯವನ್ನ ಯಾವ ಕಾರಣಕ್ಕೂ ನಿಮ್ಮ ತಂದೆಯೊಂದಿಗೆ ಚರ್ಚೆ ಮಾಡಬಾರ್ದು. Not even with your wife. Madam ಸಮ್ಮುಖದಲ್ಲಿ ಯಾರ್ಯಾರು ಕುಳಿತಿದ್ದವೋ ಅವರ ಹೊರತಾಗಿ ಬೇರೆ ಯಾರಿಗೂ ಈ ವಿಷಯ ಗೊತ್ತಿಲ್ಲ, ಗೊತ್ತಾಗಬಾರ್ದು. Deep throat. ಕಾರಿನ ಒಳಕ್ಕೆ ಬಂದು ಕುಳಿತ ಕಾರ್ಲೋಸ್ ಮಾಥುರ್ ಆಡಿದ ಮೊದಲ ಮಾತೇ ಅದು. ನೋಡು, ಇಂತಹ ಘಟನೆಗಳು ಇವತ್ತಿನ ಕಾಲದಲ್ಲಿ ಯಾವ ದೇಶದಲ್ಲೂ ನಡೆಯೋದಿಲ್ಲ. ಆತ ಹೆಸರಿಗಷ್ಟೇ ಪ್ರಧಾನಿ, ಎಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಳುವವರು ಮೇಡಂ ಗಾಂಧಿ. ಅಂಥದ್ರಲ್ಲಿ ನಿನ್ನಂತಹ ಒಬ್ಬ ಅಧಿಕಾರಿಯನ್ನ ಕರೆದು ಮಾತನಾಡ್ತಾರೆ ಅಂದ್ರೆ ವಿಷಯ ಸಾಮಾನ್ಯದ ಅಲ್ಲವಲ್ಲ. ಆಕೆ ಸುಮ್ಮನೆ ಇಶಾರೆ ಮಾಡಿದ್ರೆ ಸಾಕು, ಅಂದುಕೊಂಡ ಕೆಲಸ ಮಾಡಿ ಮುಗಿಸುವ ನನ್ನಂತಹ ಸಾವಿರಾರು ಜನ ಇದ್ದಾರೆ. ನೋಡಿದ್ಯಲ್ಲ, ಜನರಲ್ ಮಲಿಕ್ ಖುದ್ದಾಗಿ ಬಂದಿದ್ದರು. ಇಷ್ಟೊತ್ತಿಗೆ ನಿನಗೂ ಅರ್ಥವಾಗಿರುತ್ತದೆ. ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಅನ್ನೋದು ತುಂಬ ಸಂಕೀರ್ಣವಾದ, ಇಂಪರ್ಸನಲ್ ಆದ ವಿಶಾಲವಾದ ನೆಟ್ವರ್ಕ್. ಇಲ್ಲಿ ಯಾರಿಗೆ ಯಾರೂ ಅಲ್ಲ, ಆದರೆ ದೇಶಕ್ಕಾಗಿ ಬಂದರೆ ಎಲ್ಲರೂ ಹೌದು. ಹೀಗಿರುವಾಗ ಖುದ್ದಾಗಿ ಮೇಡಮ್ ನಿನ್ನನ್ನು ಕರೆದು ಮಾತನಾಡ್ತಾರೆ ಅಂದರೆ ಏನರ್ಥ? ಹಾಗೆ ಮಾತನಾಡುತ್ತಾ ಹೋದ ಕಾರ್ಲೋಸ್ ಮಾಥುರ್ ದಿಲ್ಲಿಯ ಕ್ಲಾರೆನ್ಸ್ ಹೋಟೆಲಿಗೆ ತಲುಪುವ ಹೊತ್ತಿಗೆ ನನಗೆ ಒಂದು ಸೂಕ್ಷ್ಮವಾದ ಸಂಗತಿಯನ್ನ ಮನವರಿಕೆ ಮಾಡಿಸಿದ್ದ. ಸೈನ್ಯದ ಒಬ್ಬ ಕರ್ನಲ್ ಅಥವಾ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗಿನ ಯಾವುದೇ ಅಧಿಕಾರಿ ಈ ತನಕ ಮಾಡಿರದ ಅತಿ ಕ್ಲಿಷ್ಟ ಕೆಲಸವೊಂದನ್ನು ನನ್ನಿಂದ ಮಾಡಿಸಲಾಗುತ್ತದೆ. ಆದರೆ ಎಂಥದ್ದೊಂದು ಚಕ್ರವ್ಯೂಹದೊಳಕ್ಕೆ ನಡೆದು ಹೋಗುತ್ತಿದ್ದೇನೆ ಎಂಬುದು ಆ ಕ್ಷಣದಲ್ಲಿ ನನಗಾದರೂ ಹೇಗೆ ಗೊತ್ತಾಗಬೇಕು? ಒಂದು ಸಂಗತಿ ನಿಚ್ಚಳವಿತ್ತು. ಮಾಯಿನೋ ಗಾಂಧಿ ಇತಿಹಾಸಕ್ಕೆ ತಿರುವು ಕೊಡುವ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅದರರ್ಥ ಭಾರತ ಈ ತನಕ ತಳೆದುದಕ್ಕಿಂತ ಭಿನ್ನವಾದ ನಿಲುವು ತಳೆಯಲಿದೆ. ಯಾವ ವಿಷಯದಲ್ಲಿ? ಯುದ್ಧ? No chance. ಅವತ್ತು ನೇರ ನೇರ ಪಾರ್ಲಿಮೆಂಟಿನ ಆವರಣದ ಒಳಕ್ಕೆ ನುಗ್ಗಿ ಸಿಕ್ಕ ಕಡೆಗೆ ಗುಂಡು ಹಾರಿಸಿ ಅನೇಕರನ್ನ ಕೊಂದರಲ್ಲ ಲಷ್ಕರಿ ಉಗ್ರರು. ಓಹೋ, ಸೈನ್ಯವನ್ನ ಪಾಕಿಸ್ತಾನದ ಗಡಿಯಲ್ಲಿ ಗುರಿಗೊಳಿಸಿ ನಿಲ್ಲಿಸಿದುದು ನಿಜವಾದರೂ ಭಾರತ ಒಂದೇ ಒಂದು ಗುಂಡು ಹಾರಿಸಿರಲಿಲ್ಲ. ನಾವು ಯುದ್ಧಕ್ಕೆ ಹೆದರುವವರಲ್ಲ, ಆದರೆ ಯುದ್ಧ ದಾಹಿಗಳಲ್ಲ. ಎರಡನ್ನೂ ಸಾಬೀತುಪಡಿಸಿತ್ತು ಭಾರತ. ಆದರೆ ಮಾಯಿನೋ ಗಾಂಧಿ ಈಗ ನಿಲುವು ಬದಲಾಯಿಸಲಿದ್ದಾರೆ. ಯಾಕೋ ಕ್ಲಾರೆನ್ಸ್ ಹೋಟೆಲಿನ ಆವರಣದ ಒಳಕ್ಕೆ ಕಾರು ಹೊರಳುತ್ತಿದ್ದಂತೆಯೇ ಒಂದು ವಿಷಯ ಫಕ್ಕನೆ ಹೊಳೆದಂತಾಯಿತು. ಉಗ್ರವಾದಕ್ಕೆ ಸ್ಪಷ್ಟವಾದ ಪ್ರತ್ಯುತ್ತರ ನೀಡಲು ನಿರ್ಧಾರ ಮಾಡಿದ್ದಾರಾ?
ಮೋಸ್ಟ್ಲಿ. ಈ ತನಕ ಉಗ್ರವಾದದ ವಿರುದ್ಧ ಎಚ್ಚರಿಕೆ ವಹಿಸುತ್ತಿದ್ದುದು ಹೌದು. ಯುರೋಪ್ನಲ್ಲಿ ಕುಳಿತು ನಾನು ಮಾಡಿದುದೇ ಅದನ್ನಲ್ಲವೇ? ಈಗ ಬಂದೂಕು ಕೈಗೆತ್ತಿಕೊಂಡು ಬರುವವರಿಗೆ ಅವರದೇ ಭಾಷೆಯಲ್ಲಿ ಉತ್ತರ ನೀಡಲಿದೆಯಾ ಭಾರತ? ಓಹೋ, ಅದು ನಮ್ಮ ಜಾಯಮಾನವೇ ಅಲ್ಲ. ಹಿಂಸೆಗೆ ಪ್ರತಿಹಿಂಸೆ ಎಂಬ ಸಿದ್ಧಾಂತ ಇತರೆ ದೇಶಗಳಿಗೆ ಸಮ್ಮತವಾಗಬಹುದೇನೋ, ಭಾರತಕ್ಕೆ ಕಷ್ಟ. ಆ ನಿಲುವು ತಳೆದದ್ದೇ ಆದರೆ ಮಾಯಿನೋ ಗಾಂಧಿ ದೊಡ್ಡ ರಿಸ್ಕು ತೆಗೆದುಕೊಳ್ಳಲಿದ್ದಾರೆ. ಅಂತಹ ರಿಸ್ಕು ಇಂದಿರಾಜಿ ತೆಗೆದುಕೊಳ್ಳಬಹುದಾಗಿತ್ತು. ಆಕೆ ಉಕ್ಕಿನ ಮಹಿಳೆ. ಇವತ್ತಿಗೂ ಅಮೆರಿಕ, ಗ್ರೇಟ್ ಬ್ರಿಟನ್, ಫ್ರಾನ್ಸ್ ಎಲ್ಲವೂ ಅಂತಹ ನಿಲುವು ತಳೆಯುತ್ತದೆ. ಇಡೀ ಅಫ್ಘಾನಿಸ್ತಾನವನ್ನ ಕುಟ್ಟಿ ಪುಡಿ ಮಾಡಿಬಿಡಲಿಲ್ವೇ ಅಮೆರಿಕ? ತನ್ನ 2 ಕಟ್ಟಡ, 4 ವಿಮಾನ ನೆಲಕ್ಕೆ ಕೆಡವಿದ ತಪ್ಪಿಗೆ ಒಂದಿಡೀ ದೇಶ ಪುಡಿ ಪುಡಿ ಪುಪ್ಪುಡಿ. ಅದನ್ನೇ ಭಾರತ ಮಾಡಲು ಸಾಧ್ಯ ಇಲ್ಲ. ಪಾರ್ಲಿಮೆಂಟಿಗೆ ದಾಳಿ ಇಕ್ಕಿದ ಅಫ್ಜಲ್ ಗುರುವನ್ನ ಇನ್ನೂ ಜೈಲುಗಳಲ್ಲಿ ಸಾಕುತ್ತಾ ಕುಳಿತಿದ್ದೇವೆ. ಅಂಥದ್ರಲ್ಲಿ ಉಗ್ರರ ಮೇಲೆ ನಾವಾಗಿಯೇ ಕೈ ಮಾಡುತ್ತೇವಾ? ಮಾಯಿನೋ ಗಾಂಧಿಯವರನ್ನ ನಮ್ಮದೇ ಪಾರ್ಲಿಮೆಂಟು, ಪ್ರತಿಪಕ್ಷಗಳು, ಪತ್ರಿಕೆಗಳು ಸುಮ್ಮನೆ ಬಿಡೋದಿಲ್ಲ. ಆದರೆ ಅವತ್ತಿಗೆ ಒಂದು ಸತ್ಯ ನನಗಿನ್ನೂ ನಿಚ್ಚಳವಾಗಿರಲಿಲ್ಲ. ಖುದ್ದಾಗಿ ಮಾಯಿನೋ ಗಾಂಧಿ ತಲೆ ಹಾಕುವಂತಹ ಪ್ರಸಂಗ ಅವತ್ತಿಗೆ ಸೃಷ್ಟಿಯಾಗಿತ್ತು. ಅದು ಅನಾಲಿಸಿಸ್ ವಿಂಗ್ನ ಆಂತರಿಕ ರಾಜಕೀಯ. ಮುಂಬಯಿಯ ಮೇಲೆ 10 ಉಗ್ರರು ದಾಳಿ ಮಾಡಿದ ನಂತರ ಕಾರ್ಲೋಸ್ ಮಾಥುರ್ನ ಭವಿಷ್ಯ ಮಂಕಾಗಿತ್ತು. ಹೊರಜಗತ್ತಿಗೆ ಅದು ಗೊತ್ತಾಗುತ್ತಿರಲಿಲ್ಲವಾದರೂ ಅಂತಹದ್ದೊಂದು ದಾಳಿಯನ್ನ ತಡೆಯುವ ಪ್ರಯತ್ನವನ್ನೇ ಆತ ಮಾಡಿರಲಿಲ್ಲ ಎಂಬ ಆರೋಪ ಕೇಳಿಬಂದಿತ್ತು. ಆರೋಪದ ಪ್ರಶ್ನೆ ಏನು ಬಂತು? ಖುದ್ದಾಗಿ ಮಾಯಿನೋ ಗಾಂಧಿ ಕರೆದು ಮಾತನಾಡಿದ್ದರು. ಎದುರಿಗೆ ನಿಂತವನಿಗೆ ಕುಳಿತುಕೊಳ್ಳಲು ಕೂಡ ಹೇಳಿರಲಿಲ್ಲ. ಇದೆಂತಹ ಬೇಹುಗಾರಿಕೆ ನಿನ್ನದು? I am roping up new men. ಹೊಸಬರನ್ನ ನೇಮಿಸಿಕೊಳ್ಳಲಿದ್ದೇನೆ. ಈ ವಿಷಯಗಳಲ್ಲಿ ಸಲಹೆ ಸೂಚನೆ ಕೊಡೋದಕ್ಕೆ ಅಂತ ಆಕೆ ಅಂದಾಗಲೇ ಕಾರ್ಲೋಸ್ ಮಾಥುರ್ ಮಂಕಾಗಿ ಹೋಗಿದ್ದ. ಹೊಸಬರಂದ್ರೆ ಯಾರು? ಜನರಲ್ ವೇದಪ್ರಕಾಶ್ ಮಲ್ಲಿಕ್. ಅವರು ತೀರಾ ಮಾಥುರ್ನ ಜಾಗಕ್ಕೆ ಬಂದು ಕೂಡುವಂತಿರಲಿಲ್ಲ. ಆದರೆ ಅನಾಲಿಸಿಸ್ ವಿಂಗ್ನಲ್ಲಿ ಕೆಲಸ ಮಾಡುವ ಕೆಲವು ಅಧಿಕಾರಿಗಳಿಗಾದರೂ ಗೊತ್ತಾಗೇ ಆಗುತ್ತದೆ. ಈಗ ಮಾಥುರ್ 2 ಮೆಟ್ಟಿಲು ಕೆಳಕ್ಕಿಳಿದಿದ್ದಾನೆ. ಇಂತಹ ನಿರ್ಣಾಯಕ ಘಳಿಗೆಯಲ್ಲೇ ಕಾರ್ಲೋಸ್ ಮಾಥುರ್ ನನ್ನನ್ನು ಭಾರತಕ್ಕೆ ಕರೆಸಿದ್ದು ಖುದ್ದು ಪ್ರಧಾನಮಂತ್ರಿಯ ಸಮ್ಮುಖದಲ್ಲಿ ಮತ್ತು ಮಲ್ಲಿಕ್ರ ಸಮ್ಮುಖದಲ್ಲಿ ಮಾಯಿನೋ ಗಾಂಧಿಯವರಿಗೆ ಪರಿಚಯಿಸಿದ್ದು. ಹಾಗಂತ ನನಗೆ ಮುಂದೆ ಯಾವಾಗಲೂ ಗೊತ್ತಾಗಲಿತ್ತು. ಅದಕ್ಕಿಂತ ಹೆಚ್ಚಾಗಿ ಮಾಯಿನೋ ಗಾಂಧಿ ತುಂಬ ನಿಗೂಢವಾದ, ತುಂಬ ದೊಡ್ಡ ಮಟ್ಟದ ಸಮಿತಿಯೊಂದನ್ನು ಮಾಡಿದ್ದರು. ಅದರ ಹೆಸರೇ 4C, 4 committee.
ಮಾಯಿನೋ ಗಾಂಧಿ, ವಿರಾಟ್ ಮೋಹನ್ ಸಿಂಗ್, ವೇದ್ ಮಲಿಕ್ ಮತ್ತು ಕಾರ್ಲೋಸ್ ಮಾಥುರ್. ಭವಿತವ್ಯದಲ್ಲಿ ನಡೆಯಲಿದ್ದ ಪ್ರತಿ ವಿದ್ಯಮಾನವೂ ಈ ಸಮಿತಿಯಲ್ಲಿ ಚರ್ಚಿತವಾಗಬೇಕು ಮತ್ತು ಈ 4 ಜನಕ್ಕಷ್ಟೇ ಎಲ್ಲವೂ ಗೊತ್ತಿರಬೇಕು. ಇಂತಹದ್ದೊಂದು ವ್ಯವಸ್ಥೆ ಮಾಡಲಾಗಿದೆ ಎಂಬುದು ಅವತ್ತು ಕಾರಿಳಿಯುವಾಗ ನನಗೆ ಗೊತ್ತಿರಲಿಲ್ಲ. ನಾಳೆ 4 ಗಂಟೆಗೆ ನನ್ನನ್ನು ಆಫೀಸ್ನಲ್ಲಿ ಬಂದು ಕಾಣು ಅಂದವನೇ ಮಾಥೂರ್ ಕಾರಿನ ಬಾಗಿಲು ಎಳೆದುಕೊಂಡ. ನಾನು ಗಡಿಯಾರ ನೋಡ್ಕೊಂಡೆ. ಸರಿಯಾಗಿ 24 ಗಂಟೆ ಸಮಯ ಕೊಡ್ತಾ ಇದ್ದಾನೆ ನಿರ್ಧಾರ ತಿಳಿಸೋದಕ್ಕೆ. ಆದರೆ ನನಗೆ ಅದು ಬೇಕಾಗಿಯೇ ಇರಲಿಲ್ಲ. ಮಾಯಿನೋ ಗಾಂಧಿಯವರ ನೀಳ ಬೆರಳುಗಳ ಹಸ್ತ ನನ್ನ ಭುಜದ ಮೇಲೆ ಬಿದ್ದಾಗಲೇ ತೀರ್ಮಾನಿಸಿದ್ದೆ. ತುಮಿ ವೃದ್ಧಿ, ತುಮಿ ಮರ್ಮ. 24 ಗಂಟೆಗಳ ನಂತರ ಕಾರ್ಲೋಸ್ ಮಾಥುರ್ಗೆ ಏನು ಹೇಳಲಿದ್ದೇನೆ ಎಂಬುದು ಆಗಲೇ ನಿರ್ಧಾರಿತವಾಗಿತ್ತು. ಕಾರಿಳಿದು ಪೋರ್ಟಿಕೋದಲ್ಲಿ ನಿಂತವನು ಆ ಅನಾಮಧೇಯ ಅಂಬಾಸಿಡರ್ ಕಾರು ಓಡುತ್ತಾ ಹೋಗಿ ಜಂಗುಳಿಯಲ್ಲಿ ಬೆರೆತು ಅಂತರ್ಧಾನವಾಗುವುದನ್ನೇ ನೋಡತೊಡಗಿದೆ. ಇತಿಹಾಸ ಮಗ್ಗಲು ಬದಲಾಯಿಸಿತ್ತಾ? ಸನ್ನಿವೇಶ ಬದಲಾಗ್ತಾ ಇದೆ. ಲೆಹಾಶ್ಮಿದ್. ಅವತ್ತು ಕಾರ್ಲೋಸ್ ಮಾಥುರ್ ಅಂದ ಮಾತನ್ನೇ ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತಾ ಇದ್ದೆ. ಮೊಟ್ಟ ಮೊದಲ ಬಾರಿಗೆ ನಾನು ಆ ಶಬ್ದ ಕೇಳಿದ್ದುದು ಇಸ್ರೇಲಿ ಮಾಸ್ತರ್ನ ಬಾಯಲ್ಲಿ. ಅವತ್ತೂ ನನಗೆ ಅಂಥ ಆಶ್ಚರ್ಯವೇನೂ ಆಗಿರಲಿಲ್ಲ. ಅದರ ಅರ್ಥ ಇಷ್ಟೇ, ಡೆಸ್ಟ್ರಾಯ್. ಸೈನ್ಯದಲ್ಲಿ, ಕಮಾಂಡೋ ಪಡೆಯಲ್ಲಿ, ಕಾರ್ಗಿಲ್ ಯುದ್ಧ ಭೂಮಿಯಲ್ಲಿ ಕೆಲಸ ಮಾಡಿದವನಿಗೆ ಪ್ರತಿನಿತ್ಯ, ಕೆಲವು ಸಲ ಪ್ರತಿ ಗಂಟೆಗೊಮ್ಮೆ ಕಿವಿಗೆ ಬೀಳುವ ಶಬ್ದ ಅದು. ಅದರರ್ಥ ಕೊಲ್ಲು ಅಂತಲೇ ಆಗಬೇಕಿಲ್ಲ. ಅದು ಶತ್ರುವು ಎದುರಿಗೆ ಸಿಕ್ಕಾಗ ಮಾತ್ರ ಬಳಸುವಂತಹ ಶಬ್ದವೂ ಅಲ್ಲ. ರೈಲು ಹಳಿ, ಸೇತುವೆ, ಪವರ್ ಹೌಸ್, ಮದ್ದುಗುಂಡು ದಾಸ್ತಾನು ಮಾಡುವ ಡಂಪ್, ಅಲ್ಲೆಲ್ಲೋ ತೆವಳಿ ಬರುತ್ತಿರುವ ಶತ್ರುವಿನ ಮಿಲಿಟರಿ ಟ್ರಕ್, ಯಾವುದು ಬೇಕಾದರೂ ಆಗಬಹುದು. ಡೆಸ್ಟ್ರಾಯ್, ಲೆಹಾಶ್ಮಿದ್. ಆದರೆ ಈ ಬಾರಿ ಕಾರ್ಲೋಸ್ ಮಾಥೂರ್ ನಿಚ್ಚಳವಾಗಿ ಅರ್ಥವಾಗುವಂತೆ ಹೇಳಿದ್ದ, ಕೊಂದು ಹಿಂತಿರುಗು. ಅವನು ಮಾಯಿನೋ ಗಾಂಧಿಯ ಮನೆಗೆ ಕರೆದೊಯ್ಯುವಾಗ ಒಂದಷ್ಟೂ ಉತ್ಸಾಹ ತೋರದೆ ಕಾರಿನಲ್ಲಿ ಕುಳಿತಿದ್ದ. ಉತ್ಸಾಹ ತೋರಿದ್ದು ಆಕೆಯ ಮುಂದಷ್ಟೆ. ಹಿಂತಿರುಗುವಾಗ ಕೊಂಚ ಮಾತನಾಡಿದ್ದನಾದರೂ ಅದರಲ್ಲಿ ಹೇಳಿಕೊಳ್ಳುವಂತಹ ಪ್ರತ್ಯೇಕತೆ ಇರಲಿಲ್ಲ. ಆದರೆ ಸರಿಯಾಗಿ 24 ಗಂಟೆಗಳ ನಂತರ ಸಂಜೆ 4ಕ್ಕೆ ಅವನನ್ನ ಭೇಟಿಯಾಗಲು ಕಚೇರಿಗೆ ಹೋದಾಗ ಆದ ನಿರಾಸೆ ಇತ್ತಲ್ಲ, ನ್ಯಾಸ್ಟಿ. ನೀವು ಒಪ್ಪಿಸೋ ಕೆಲಸಕ್ಕೆ ನನ್ನ ಸಮ್ಮತಿ ಇದೆ.
ಅಂದಾಗ ಏನನ್ನೋ ಬರೆಯುತ್ತಿದ್ದವನು ತಲೆ ಎತ್ತಿ ಕೂಡ ನೋಡದೆ, ಸ್ವಲ್ಪ ಹೊತ್ತು ಹೊರಗೆ ಕೂತಿರೋ, ಕರಿತೀನಿ ಅಂದಿದ್ದ. ಅರೆ, ಪ್ರಾಣ ಪಣಕ್ಕಿಡಲು ಸಿದ್ಧ ನಾನು, ಇದೆಂತಹ ನಿರಾಸಕ್ತಿ? ಓ ಫೈನ್ ಎಂಬಂತಹ ಉದ್ಗಾರವಾದರೂ ಬೇಡವೆ? ಹಾಗಂತ ಆ ಕ್ಷಣದಲ್ಲಿ ಯೋಚನೆ ಮಾಡಿದ್ದಕ್ಕೆ ಆಮೇಲೆ ನನಗೇ ನಾಚಿಕೆಯಾಗಿತ್ತು. ನೀವು ನಿಧಾನವಾಗಿ ಹತ್ತಿ ಬನ್ನಿ ಸಾಹಿಬ್, ಟೋಲೋಲಿಂಗ್ನ ನೆತ್ತಿಯ ಮೇಲೆ ನಿಮಗಾಗಿ ಕಾಯ್ತಾ ಇರ್ತೀನಿ ಅಂತ ಹೇಳಿ ಹೊರಟನಲ್ಲ ಭವರ್ ಸಿಂಗ್, ಅವನಿಗೇನೋ ನಿರೀಕ್ಷೆ ಇತ್ತಾ? ಓ ಫೈನ್ ಅಂತ ನಾನು ಉದ್ಗರಿಸಲಿ ಅಂತ? ಒಬ್ಬ ಸೈನಿಕ ಅಸಲು ಇಟ್ಟುಕೊಳ್ಳಲೇಬಾರದ ನಿರೀಕ್ಷೆ ಅದು. ಪ್ರಾಣವಲ್ಲದೆ ಅವನಿಗೆ ಪಣಕ್ಕಿಡಲಿಕ್ಕೆ ಮತ್ತೇನಿರುತ್ತದೆ? ಕೈಗೆ ಬಂದೂಕು ಎತ್ತಿಕೊಳ್ಳೋದೇ ಆ ಕಾರಣಕ್ಕೆ, ಒಂದೋ ಕೊಲ್ಲೋದಕ್ಕೆ ಅಥವಾ ಸಾಯೋದಕ್ಕೆ. ಆದರೂ ಅವತ್ತು ಕಾರ್ಲೋಸ್ ಮಾಥುರ್ ವರ್ತಿಸಿದ್ದು ಬೇಸರ ತರಿಸಿತ್ತು. ಸರಿಯಾಗಿ 15ನೇ ನಿಮಿಷ ಹೇಳಿ ಕಳಿಸಿದ್ದ ಮಾಥುರ್, ಈಗ ನೇರವಾಗಿ ನಿನ್ನ ಹೋಟೆಲಿನ ಕೋಣೆಗೆ ಹೋಗೋಣ, ನಿನ್ನ ಜೊತೆಯಲ್ಲಿಯೇ ಇರ್ತೇನೆ ಪೂರ್ತಿ 48 ಗಂಟೆ. ವಿಷಯ ಏನು, ಕೆಲಸ ಏನು, ಮಾಡುವ ವಿಧಾನಗಳೇನು ಅಂತ ವಿವರಿಸಲಿಕ್ಕೆ ಅಷ್ಟು ಹೊತ್ತು ಸಾಕು. ಆದರೆ ಆ 48 ಗಂಟೆ ಕೇವಲ ನನಗೇ ಬೇಕು. ಕೋಣೆಯಿಂದ ಹೊರಕ್ಕೆ ಹೋಗುವಂತಿಲ್ಲ, ಟೆಲಿಫೋನ್ ಸಿಗದು. ಸಾಮಾನ್ಯವಾಗಿ ಒಂದು ಕೆಲಸ ಒಪ್ಪಿಸುವಾಗ ಆ ಅಧಿಕಾರಿಯನ್ನ ನಿರಂತರವಾಗಿ ಸಂಭಾಳಿಸಲಿಕ್ಕೆ ಒಬ್ಬ ಕೇಸ್ ಆಫೀಸರ್ನ ನೇಮಿಸೋದು ಅನಾಲಿಸಿಸ್ ವಿಂಗ್ನ ರೂಢಿ. ಆದರೆ ಈ ವಿಷಯದಲ್ಲಿ ನಿನಗೆ ನಾನೇ ಕೇಸ್ ಆಫೀಸರ್. ವಿಷಯವೇನಿದ್ದರೂ ನಮ್ಮಿಬ್ಬರ ಮಧ್ಯೆ ಇರುತ್ತದೆ, ನೇರ ನೇರ. ಒಂದು ಕಪ್ ಚಹಾ ಕುಡಿದು ಹೊರಡೋಣ ಅಂದಿದ್ದ ಕಾರ್ಲೋಸ್ ಮಾಥುರ್. ನನಗೆ ಮೊದಲ ವಿಷಯ ಮನವರಿಕೆಯಾಗಿತ್ತು. ಈತ ನಿರ್ಭಾವುಕ. ಆದರೆ ಮಾತನಾಡಿಸಲು ಆರಂಭಿಸಿದನೆಂದರೆ ತುಂಬಾ ದಿನಗಳಿಂದ ಪರಿಚಯ ಇದೆಯೇನೋ ಎಂಬಂತೆ ಮಾತನಾಡಿಸ್ತಾನೆ. ದೊಡ್ಡ ರಾಷ್ಟ್ರಭಕ್ತಿ, ಉಮೇದಿ, ಹಾಳುಮೂಳು ಹುಟ್ಟಿಹಾಕುವಂತಹ ವ್ಯಕ್ತಿತ್ವವಲ್ಲ. ಅನಾಲಿಸಿಸ್ ವಿಂಗಿಗೆ ಅದು ಬೇಕಾಗಿಯೂ ಇಲ್ಲ. ಇಲ್ಲಿ ಪ್ರತಿ ಕೆಲಸವೂ ಆಗಬೇಕು, ಆಗುತ್ತದೆ. ಕ್ಲಾರೆನ್ಸ್ನ ಕೋಣೆ ತಲುಪಿದ 5 ನಿಮಿಷಗಳಲ್ಲೇ ನನ್ನಿಂದ ಏನಾಗಬೇಕಿದೆ ಎಂಬುದನ್ನು ಕಾರ್ಲೋಸ್ ಮಾಥುರ್ ವಿವರಿಸಿದ್ದನಾದರೂ ಅದು ಇಡಿಯಾಗಿ ಅರ್ಥವಾದದ್ದು 48 ಗಂಟೆಗಳ ನಂತರವೇ. ನಿಜಕ್ಕೂ ನಿಜಕ್ಕೂ ನನಗೆ ಆ ಕೆಲಸದ ಆಳ ಅಗಲ ಅರ್ಥವಾಗಿತ್ತಾ? ಈಗ ಹಾಗನ್ನಿಸ್ತಾ ಇಲ್ಲ. ಆದ ಒಂದು ಚಿಕ್ಕ ಸಂತೋಷವೆಂದರೆ ಆ ಕೆಲಸವನ್ನ ನಾನು ಒಬ್ಬಂಟಿಯಾಗಿ ಮಾಡಬೇಕಿರಲಿಲ್ಲ. ಇದು ಅಪ್ಪ ಮಾಡಿದಂತಹ ಒಬ್ಬಂಟಿ ಗೂಢಾಚಾರಿಕೆ ಅಲ್ಲ. ಇನ್ಯಾವುದೋ ಹೊಸ ಭಾಷೆ ಕಲಿಯಲು ಹೆಣಗಬೇಕಾಗಿಲ್ಲ. ಅರ್ಥವೇ ಆಗದ coding, decoding, one time pad ಕೀಗಳ ರಗಳೆ ಇಲ್ಲ. ಪತ್ರ ವ್ಯವಹಾರದ ಗೋಜಿಲ್ಲ. ಮಾಡಬೇಕಾದದ್ದು ಒಂದೇ ಕೆಲಸ, ಲೆಹಾಶ್ಮೆದ್.
ನಿನಗೊಂದು ಸಂಗತಿ ಹೇಳಬೇಕಿದೆ. ನಿಚ್ಚಳ ನಿಚ್ಚಳ. ಮಾಯಿನೋ ಗಾಂಧಿ ಅದನ್ನ ಸೂಕ್ಷ್ಮವಾಗಿ ಹೇಳಿದ್ದಾರೆ. ನೀನು ಮಾಡಬೇಕಾಗಿರೋದು ಒಂದೇ ಕೆಲಸ, ಟೆರರಿಸಂನ ಊಟೆಯ ಬಾಯಿಗೆ ಬಂಡೆ ಎಳಿಬೇಕು. ಇಡೀ ಕಲ್ಲೋಲಕ್ಕೆ, ಮುಖ್ಯವಾಗಿ ಮುಂಬಯಿಯ ನರಮೇಧಕ್ಕೆ ಕಾರಣರಾದ ಲಷ್ಕರ್ ಇ ತೈಬಾದ 18 ಜನ ಪ್ರಮುಖರನ್ನ ಅವರಿರುವ ಜಾಗಗಳಿಗೆ ಹೋಗಿ ಮುಗಿಸಬೇಕು. Not alone. ನಿನಗೊಂದು ಪುಟ್ಟ ಟೀಮ್ ಕೊಡ್ತೀನಿ. ಮುಖ್ಯವಾಗಿ ಯುರೋಪಿನ ಬೇರೆ ಬೇರೆ ದೇಶಗಳಲ್ಲಿ ಈ ಜನ ಸೇರ್ಕೊಂಡಿದ್ದಾರೆ. ಅವರು ಅಲ್ಲಿ ಕುಳಿತೇ ಎಲ್ಲವನ್ನೂ ಮಾಡ್ತಾರೆ. ಇಲ್ಲಿಗೆ ಬಂದು ಪಟಾಕಿ ಸಿಡಿಸಿ ನೂರಾರು ಜನರನ್ನ ಕೊಂದು ತಾವು ಸತ್ತು ಹೋಗ್ತಾರಲ್ಲ, ಅವರು ಮಾತ್ರ ಬೇರೆ. ಅವರೆಲ್ಲ ಇಲ್ಲೇ ಪಾಕಿಸ್ತಾನದಲ್ಲಿ, ಕಾಶ್ಮೀರದಲ್ಲಿ, ಅಜಂಗಢದಲ್ಲಿ, ಹೈದರಾಬಾದ್ನಲ್ಲಿ ಇರುವಂಥವರು. ಸ್ಮಾಲ್ ಫ್ಲೈಸ್. ನಮಗೆ ಬೇಕಿರೋದು ಇಡೀ ಟೆರರಿಸಂನ ಮೊದಲ ಸಾಲಿನ ತಲೆಗಳು. ಆದರೆ ಅವರನ್ನ ಕೊಲ್ಲೋ ಬಗ್ಗೆ ಮಾತಾಡೋಕ್ ಮುಂಚೆ ಒಂದಷ್ಟು ಕೆಲಸಗಳು ಆಗಬೇಕಿವೆ ಎಂದು ಮಾತಿಗೆ ಆರಂಭಿಸಿದ್ದ ಕಾರ್ಲೋಸ್ ಮಾಥುರ್. ನೋಡಲಿಕ್ಕೆ ಸ್ಥೂಲಕಾಯನಾದರೂ ವಿಪರೀತ ಚಟುವಟಿಕೆಯ ಮನುಷ್ಯ. ತನ್ನ ಬ್ರೀಫ್ ಕೇಸಿನಿಂದ ಅವನು ಕೆಲವು ಕಾಗದಗಳನ್ನು ಹೊರತೆಗೆದಿದ್ದ. ನನ್ನ ಕೆಲಸ ಆರಂಭವಾದದ್ದೇ ಅಲ್ಲಿಂದ, ಮೊಟ್ಟ ಮೊದಲ ಹಾಳೆಯ ಮೇಲೆ ಸಹಿ ಹಾಕೋದ್ರೊಂದಿಗೆ. ಎಸ್, ಅದು ರಾಜೀನಾಮೆ ಪತ್ರ. ನಾನು ಭಾರತ ಸರ್ಕಾರದ ಅಧೀನದಲ್ಲಿರುವ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ನೌಕರಿಗೆ ಸ್ವಇಚ್ಛೆಯಿಂದ ವೈಯಕ್ತಿಕ ಕಾರಣಗಳಿಗಾಗಿ ರಾಜೀನಾಮೆ ನೀಡುತ್ತಾ ಇದ್ದೇನೆ. ಅದರ ಹಿಂದೆಯೇ ಇನ್ನೊಂದು ಪತ್ರಕ್ಕೆ ಸಹಿ ಹಾಕಿದೆ. ಅದು ಅನಾಲಿಸಿಸ್ ವಿಂಗ್ನೊಂದಿಗೆ ನಾನು ಮಾಡಿಕೊಂಡ ಒಪ್ಪಂದದ ಕರಾರು ಪತ್ರ. ಅದರಲ್ಲಿನ ಮೊಟ್ಟ ಮೊದಲ ಕರಾರೇ ಸ್ಪಷ್ಟವಿತ್ತು. ಇನ್ನು ನನಗೂ ಅನಾಲಿಸಿಸ್ ವಿಂಗ್ಗೂ ಸಂಬಂಧ ಇಲ್ಲ. ನನಗೆ ಯಾವುದೇ ತರಹದ ಬಾಕಿ, ಪ್ರಾವಿಡೆಂಟ್ ಫಂಡ್, ಪಿಂಚಣಿ, ವೈದ್ಯಕೀಯ ಖರ್ಚು, ವಕೀಲರ ಸಹಾಯ, ಕಡೆಗೊಂದು ಗುರುತಿನ ಚೀಟಿ ಕೂಡ ಅನಾಲಿಸಿಸ್ ವಿಂಗ್ ಕೊಡಬೇಕಾಗಿಲ್ಲ. ಅದು ನನ್ನನ್ನು ತನ್ನ ನೌಕರನೆಂದಾಗಲಿ, ಕಾಂಟ್ರಾಕ್ಟುದಾರನೆಂದಾಗಲಿ, ಅಸಲು ತನಗೆ ಪರಿಚಯ ಇದೆ ಅಂದಾಗಲಿ ಗುರುತಿಸೋದಿಲ್ಲ. ನಾನು ಮಾಡುವ ಕೆಲಸದಲ್ಲಿ ವಿಂಗ್ನಿಂದ ಯಾವುದೇ ನೆರವು ನಿರೀಕ್ಷಿಸೋದಿಲ್ಲ. ಅದರ ಪರಿಣಾಮಗಳು ಏನೇ ಆಗಬಹುದು, ಅದಕ್ಕೆ ವಿಂಗ್ ಜವಾಬ್ದಾರ ಆಗೋದಿಲ್ಲ. ಭಾರತದ ಪ್ರಶ್ನೆಯೇ ಇಲ್ಲವಲ್ಲ. ಬೇರೆ ಯಾವುದೇ ದೇಶಕ್ಕೆ ಹೋದರೂ ಅಲ್ಲಿನ ಭಾರತೀಯ ರಾಯಭಾರ ಕಚೇರಿಗೂ ನನಗೂ ಸಂಬಂಧ ಇರೋದಿಲ್ಲ. ಇಂಥದ್ದೊಂದು ಒಪ್ಪಂದ, ಕರಾರು ಪತ್ರ ಮಾಡಿಕೊಂಡಿರುವ ಬಗ್ಗೆ ನಾನು ಎಲ್ಲೂ ಯಾರೊಂದಿಗೂ ಮಾತನಾಡೋದಿಲ್ಲ. ಇಂತಹ ಅನೇಕ ಪತ್ರಗಳಿಗೆ, ಫಾರ್ಮ್ಗಳಿಗೆ ಸಹಿ ಹಾಕಿಸಿಕೊಂಡ ಕಾರ್ಲೋಸ್ ಮಾಥುರ್. ಆದರೆ ಒಂದು ಮೆಚ್ಚಬೇಕು, ಯಾವ ಪತ್ರಕ್ಕೂ ನನ್ನಿಂದ ಓದಿಸದ ಹೊರತು ಆತ ಸಹಿ ಮಾಡಿಸುತ್ತಿರಲಿಲ್ಲ. ಮೆಟಿಕ್ಯುಲಸ್. ನನಗೆ ಸಹಿ ಮಾಡುತ್ತಾ ಮಾಡುತ್ತಾ ಎರಡು ಸಂಗತಿಗಳು ಅರ್ಥವಾದವು. ಈ ಮನುಷ್ಯ ಸ್ವಲ್ಪ ಹೊತ್ತು ಹೊರಕ್ಕೂತಿರು, ಕರಿತೀನಿ ಅಂತ ಯಾಕೆ ಅಂದಿದ್ದನೆಂದರೆ ಇದೇ ಕಾರಣಕ್ಕೆ. ಎಲ್ಲ ಪತ್ರಗಳನ್ನು ಆತ ಈ 15 ನಿಮಿಷಗಳಲ್ಲಿ ಸಿದ್ಧಪಡಿಸಿಕೊಂಡು ನನ್ನನ್ನು ಕ್ಲಾರೆನ್ಸ್ ಹೋಟೆಲ್ಲಿಗೆ ಕರೆತಂದಿದ್ದ.
ಎರಡನೆಯ ಸಂಗತಿ ಅಂದರೆ ನಾನು ಅಪ್ಪ ನೀಡಿದ್ದ ಬಹುಮುಖ್ಯ ಮುನ್ನೆಚ್ಚರಿಕೆಯನ್ನ ಸಂಪೂರ್ಣವಾಗಿ ಮರೆತಿದ್ದೆ. ನನ್ನಲ್ಲಿ ಯಾವ ಗುಟ್ಟನ್ನೂ ಉಳಿಸ್ಕೊಂಡಿರಲಿಲ್ಲ. ವಿಂಗ್ ನನ್ನನ್ನು ಸಂಪೂರ್ಣ ಶರಣಾಗತನನ್ನಾಗಿ ಮಾಡಿಕೊಂಡಿತ್ತು. ದೇಶಕ್ಕಾಗಿ ಕೆಲಸ ಮಾಡೋದು ಅಂದರೆ ಇದೇ ಅಲ್ವಾ? ಓಹೋ, ಇದು ಮಾಯಿನೋ ಗಾಂಧಿಗಾಗಿ ಮಾಡುತ್ತಿರುವ ಕೆಲಸವಾ? Don't know. ಇತಿಹಾಸದ ದಿಕ್ಕು ಬದಲಿಸುತ್ತಿವೆಯಾ ನನ್ನ ಸಿಗ್ನೇಚರ್ಗಳು? God knows. ಇದನ್ ತಗೋ. ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಭಾಗದಲ್ಲಿ ನೀನು ಪಡೆದ ತರಬೇತಿಗೆ, ಮಾಡಿದ ಸೇವೆಗೆ ಇದು ಗ್ರ್ಯಾಚ್ಯುಟಿ. 3 ಲಕ್ಷ ರೂಪಾಯಿಗಳ ಚೆಕ್. ಇಲ್ಲಿಗೆ ನಮ್ಮ ಸಂಬಂಧ ಮುಗೀತು. ನಿನ್ನ ರಾಜೀನಾಮೆ ಅಂಗೀಕರಿಸ್ತಾ ಇದ್ದೀನಿ. ಈ ಕ್ಷಣದಿಂದ ನೀನು ಸ್ವತಂತ್ರ, ಫ್ರೀ ಪರ್ಸನ್. ಇನ್ನು ಅಸಲಿ ವಿಷಯ ಮಾತಾಡೋಣ. ಆದರೆ ಈಗಲೂ ಹೇಳ್ತಾ ಇದ್ದೀನಿ ಸ್ಯಾಮ್, ನಿನಗೆ ಈ ರೂಮಿನಿಂದ ಹೊರಕ್ಕೆ ಹೋಗೋದಕ್ಕಿಂತ ಮುಂಚೆ ಮನಸ್ಸನ್ನ ಬದಲಾಯಿಸೋ ಸ್ವಾತಂತ್ರ್ಯ ಇದೆ. ನನಗೆ ಹೇಳಬೇಕಷ್ಟೆ, ರೂಮಿನಿಂದ ಹೊರಬೀಳೋದಕ್ಕೆ ಮುಂಚೆ ಅಂದ ಕಾರ್ಲೋಸ್. ಹೊರಬಿದ್ಮೇಲೆ? ಪಕ್ಕನೆ ಕೇಳಿಬಿಟ್ಟೆ. ಕಾರ್ಲೋಸ್ ನನ್ನನ್ನೇ ದಿಟ್ಟಿಸಿದವನು ವಿಚಿತ್ರ ರೀತಿಯ ಬಲವಂತದ ನಗೆ ನಕ್ಕು, <laughs> ಜೋಕ್ ಚೆನ್ನಾಗಿದೆ ಸ್ಯಾಮ್ ಅಂತಷ್ಟೇ ಅಂದ. ನಾನು ನಗಲಿಲ್ಲ. ಮಾಯಿನೋ ಗಾಂಧಿಯವರನ್ನ ಭೇಟಿಯಾದ ಕ್ಷಣದಿಂದ ಕಟ್ಟಕಡೆಯ ಕರಾರು ಪತ್ರಕ್ಕೆ ಸಹಿ ಮಾಡಿ ನಿವೃತ್ತಿಯ ಗ್ರ್ಯಾಚ್ಯುಟಿ ಹಣ ಪಡೆಯೋದರ ತನಕ ಒಂದೊಂದೇ ಮೆಟ್ಟಿಲುಗಳನ್ನು ಇಳಿದು ಬಂದು ನೆಲದ ಕೆಸರು ಕಲ್ಲು ಕಿತ್ತು ಹೋಗುವಂತೆ ಹರಿಯುತ್ತಿದ್ದ ಅಗೋಚರ ನದಿಯೊಂದರ ಮಹಾಪ್ರವಾಹದ ಒಳಕ್ಕೆ ಈಸುಬಿದ್ದಿದ್ದೆ. ಇನ್ನು ಯೋಚಿಸಿ ಪ್ರಯೋಜನವಿಲ್ಲ. ಪ್ರವಾಹದ ವಿರುದ್ಧ ಈಜುವುದರಲ್ಲಿ ಅರ್ಥವಿಲ್ಲ. ಗಮ್ಯ ತಲುಪುವ ತನಕ ದಡ ಹತ್ತಿಕೊಳ್ಳುವ ಯೋಚನೆಯನ್ನೂ ಮಾಡಲಾಗೋದಿಲ್ಲ. 18 ಜನರ ಪಟ್ಟಿ ಕೊಡಲಿದ್ದಾನೆ ಕಾರ್ಲೋಸ್ ಮಾಥುರ್. ಕೆಲಸ ತೆಗೆಯೋದರಲ್ಲಿ ಅವನು ನಿರ್ದಯಿ, ಟಾಸ್ಕ್ ಮಾಸ್ಟರ್. ಆದರೆ ಅನಾಲಿಸಿಸ್ ವಿಂಗ್ನಲ್ಲಿ ಕೆಲಸ ಮಾಡತೊಡಗಿದ ಮೇಲೆ ನನಗೆ ಒಂದು ವಿಷಯ ಮನವರಿಕೆಯಾಗಿತ್ತು. ಯಾವ ಸಂದರ್ಭದಲ್ಲೂ ಇವರು ತಮ್ಮವರನ್ನ ಕೈಬಿಡೋದಿಲ್ಲ. ಬೇಕಾದರೆ ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ, ಹೊಗಳ್ತಾರೆ, ರಗಳೆ ಮಾಡ್ತಾರೆ. ಅನಿವಾರ್ಯವಾಯಿತಾ ಎದುರಿನವನನ್ನ ಕೊಂದು ಬಿಡ್ತಾರೆ. ಆದರೆ ತಮ್ಮ ಮನುಷ್ಯನನ್ನ ಬಿಟ್ಟುಕೊಡೋದಿಲ್ಲ. ಈ ನಂಬಿಕೆ ನನಗೆ ಅನಾಲಿಸಿಸ್ ವಿಂಗಿನ ಪ್ರತಿ ಅಧಿಕಾರಿಯ ಬಗ್ಗೆಯೂ ಇತ್ತು. ಈ ವಿಷಯದಲ್ಲಿ ಶುದ್ಧ ಮಿಲಿಟರಿ ಮನಸ್ಸು ವಿಂಗ್ನದ್ದು. ಯೋಧನೊಬ್ಬನನ್ನ ಬಿಟ್ಟುಕೊಡಲೇಬಾರದು. ಅವನು ಸತ್ತು ಹೋಗಿದ್ದರೂ ಸರಿಯೇ, ಹೆಣವನ್ನಾದರೂ ಹೊತ್ತು ತರಬೇಕು. ಅದಕ್ಕಾಗಿ ಪ್ರಾಣ ಕೊಡಲಿಕ್ಕೂ ಹಿಂದು ಮುಂದು ನೋಡೋದಿಲ್ಲ.
ಶತ್ರುವಿನ ಕೈಗೆ ಗೆಳೆಯನನ್ನಾಗಲಿ ಅವನ ಶವವನ್ನಾಗಲಿ ಬಿಟ್ಟು ಬರೋದುಂಟೆ? ಅವನೆಂತಹ ಯೋಧ! ಆದರೆ ಇಂತಹದ್ದೊಂದು ಕೆಲಸವನ್ನ ನಾನು ಹಣಕ್ಕಾಗಿ ಮಾಡ್ತಾ ಇದ್ದೀನಾ? No way. ಮೊದಲು ವಿಂಗ್ನ ನೌಕರಿಗೆ ಸೇರಿದಾಗ ಹೆಸರಿಲ್ಲದ ಲಕೋಟೆ ತಂದವನ ಆಹ್ವಾನ ಒಪ್ಪಿಕೊಂಡಾಗ ಕಡೇ ಪಕ್ಷ ವಿಮಾನ ಹತ್ತುವ, ದೇಶ ದೇಶ ಸುತ್ತುವ ಅಭಿಲಾಷೆಯಿತ್ತು. ಈಗ ಅದೂ ಇಲ್ಲ. ಯುರೋಪ್ನ ನರ ನರ ಪರಿಚಯವಾಗಿದೆ, ಅಂಗೈಯಿನ ಗೆರೆಯಂತೆ. ಹೆಚ್ಚೆಂದರೆ ಉಳಿದಿರುವುದು ಒಂದೇ ಆಸೆ, ಸ್ಕ್ಯಾಂಡಿನೇವಿಯಾದಲ್ಲಿ ಅಲ್ಲಿನ ಯಾವುದಾದರೂ ದೇಶದ ಪುಟ್ಟ ಊರೊಂದರಲ್ಲಿ ಲ್ಯಾವಿಯೊಂದಿಗೆ ನೆಲೆಗೊಳ್ಳಬೇಕು. ಫಾರ್ ಎವರ್ ಬದುಕು ಅಲ್ಲೇ ಕಳೀಬೇಕು. ಆದರೆ ನನ್ನ ಅಭಿಲಾಷೆಯನ್ನು ಮೀರಿ ಹೊಸ ಗುರಿಯತ್ತ ಹೊರಡಲು ಪ್ರೇರೇಪಿಸಿದ್ದು ಕಾರ್ಲೋಸ್ ಮಾಥುರ್. ಹಾಗಾದರೆ ರವೀಂದ್ರ ಪೂಣಚ್ಚನ ಈ ಸಣ್ಣ ಅಭಿಲಾಷೆ ಈಡೇರುತ್ತದಾ, ಈಡೇರಲ್ವಾ? ಕೇಳೋಣ.